ದಯಮಾಡಿ ಮಲೆನಾಡಲ್ಲಿ
ಏನಿಲ್ಲ ಏನಿಲ್ಲ ಉಳ್ಳಾಲಕ್ಕೂ
ಯಾವ್ದೋ ಹುಚ್ಚಿ ಸವಾಸ ಇದು.
ಏನಿಲ್ಲ.
ಇಲ್ಲ.
ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವರು ತಮ್ಮ ಮಾತಾಡ್ಲಿ. ಸುಮ್ಮ ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ.
ಸನ್ಮಾನ್ಯ
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ರಸ್ತೆಗಳೆಲ್ಲ ಕುಸ್ತಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ
ಇವತ್ತು ಏನ್ ಇವತ್ತು ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ ಐದು ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ. ಐದು ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರಾರೆ,
ಉಳ್ಳಾಲದಲ್ಲಿ ಕಡಲ ಕೊರತ ಹಾಕಿದೆ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ನೀರನ್ನ ಕೊಡುವಂತ ಐದು ಜಿಲ್ಲೆ ಐದು ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಅಲ್ಲ ಚರ್ಚೆ
ಆಗಿದೆ.
ಇಲ್ಲಿ
ಮಾಡಿ.
ಮಲೆನಾಡಲ್ಲಿ ಮನೆಗಳು ಕುಸ್ತಿದೆ, ರಸ್ತೆಗಳು ಕುಸ್ತಿದೆ.
ಇಲ್ಲಿ ಆರಾಮಾಗಿ ನೂರ ಎಂಬತ್ತೇಳು ಕೋಟಿ ಕಟ ಕಟ್ ಅಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ ಡಿ ಸಿ ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮನೂ ಸಹ ನಮ್ಮ ಉಸ್ತುವಾರಿ ಸಚಿವರು ತೆಗೆದುಕೊಂಡಿದ್ದಾರೆ ಜಾರ್ಜ್ ಸಾಹೇಬರು.
ಕಟ ಕಟ್ ಅಂತ ನೂರ ಎಂಬತ್ತೇಳು ಕೋಟಿ ತೆಲಂಗಾಣಕ್ಕೆ ಹೋಗಕ್ಕೆ ಸರ್ಕಾರ.
ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಚಿಕ್ಕಮಗಳೂರಿಗೂ ಗ್ರಾಂಟ್ ಇಲ್ಲ.
ದಯಮಾಡಿ ಈ ಸಂದರ್ಭದಲ್ಲಿ ಕಂದಾಯ ಸಚಿವರು.